ತಗೊಳಕ್ಕಿಂತ ಮುಂಚೆ ಯೋಚನೆ ಮಾಡಿ ತೊಗೊಂಡ್ರೆ ಒಳ್ಳೆ site ನಂಬರ್ ತೊಗೋಬೇಕು. ತೊಗೊಂಡ್ಬಿಟ್ಟಿದ್ದೀವಿ, ಮನೇನೂ ಕಟ್ಬಿಟ್ಟಿದ್ದೀವಿ, ಇವಾಗ ಏನು ಮಾಡೋಕ್ಕೆ ಪರಿಹಾರ?
ಹ್ಞೂ
ಆವಾಗ ನಾವೇನು ಮಾಡ್ತೀವಿ, ಆ ನಂಬರ್ ಕಾಣ್ ಕಣ್ಣಿಗೆ ಕಾಣಿಸ್ದಿದ್ದಾಗೆ ತೆಗೆದ್ಬಿಡಿ ಅಂತ ಹೇಳ್ತೀವಿ.
ಹ್ಞೂ
ಒಂದು ಎರಡನೇದಾಗಿ ಆ ಭೂಮಿಗೆ ಪರಿಹಾರ ಕೊಡ್ತೀವಿ, ಭೂಮಿ ದೋಷಕ್ಕೆ ಪರಿಹಾರ, ಮನೆ ವಾಸ್ತು ದೋಷಕ್ಕೆ ಪರಿಹಾರಗಳು ಕೊಟ್ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆಗೆ ಇವ್ರದ್ದು ಜಾತಕ ನೋಡಿ ಪರಿಹಾರ ಕೊಡ್ತೀನಿ. ಮೊಬೈಲ್ ನಂಬರು ತುಂಬ ಕೆಟ್ಟಿತ್ತು ಇವ್ರದ್ದು, ಆ ನಂಬರ್ನ ಫಸ್ಟ್ ಬಿಸಾಕಿ ಸರ್ ಅಂದರು.
ಹ್ಞೂ
ಆಮೇಲೆ ನಾನೇ ಒಂದು ನಂಬರ್ ಕೊಡಿಸ್ದೆ ಅವ್ರಿಗೆ.
ಫಸ್ಟ್ ನಂಬರ್ ನಂಬರ್ ಚೇಂಜ್ ಮಾಡ್ಸಿದ್ರು.
ಓಕೆ.
ಅದಾದ್ಮೇಲಿಂದ ಆಟೋಮೆಟಿಕ್ ಆಗಿ ಎಲ್ಲ ಒಳ್ಳೇದಾಗ್ತಾ ಬರ್ತಾ ಇದೆ. ಮತ್ತೆ ನಮ್ಮ ಅಪ್ಪ ಹುಷಾರಿರ್ಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಇದು ತೀರಾ ಅಂದ್ರೆ ವಾಯ್ಸೇ ಬರ್ತಿರ್ಲಿಲ್ಲ ಮಾತಾಡಕ್ಕೆ.
ಹ್ಞೂ
ಓಡಾಡೋರು, ಊಟ ಊಟನೂ ಬಿಟ್ಬಿಟ್ಟಿದ್ರು.
ಓಕೆ.
ಈಗ ಆರಾಮ ಈಗ ಆರಾಮಾಗಿದ್ದಾರೆ.
ಹ್ಞೂ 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 ಹ್ಞೂ
ಆಮೇಲೆ ಒಂದ್ ಮನೆ ಅನ್ಕೊಂಡ್ರಿ, ಏನು ಝೀರೋ ಇಂದಾನೆ ಸ್ಟಾರ್ಟ್ ಮಾಡಿರೋದು.
ಹ್ಞೂ
ಮನೆನೂ ತಗೊಂಡಿದ್ದಾಗಿದೆ. ಈಗ ನಾಳೆ ಗೃಹ ಪ್ರವೇಶ ಇದೆ.
ವಾಲ್ಯೂಮ್ ಕೊಡಿ ಸರ್.
ಅವರೇ ಡೇಟ್ ಇಟ್ಕೊಟ್ಟಿದ್ದು ಅವರೇ, ಮನೆಗೆ ಹೆಸರಿಟ್ಕೊಟ್ಟಿದ್ದು ಅವರೇ.
ಹ್ಞೂ ಹ್ಞೂ ಹ್ಞೂ
ಒಂಚೂರು ಹೆಚ್ಚು ಕಮ್ಮಿ ಇತ್ತು ಅಂದ್ರೆ ಫೋನ್ ಹಾಕ್ತೀನಿ.
ಹ್ಞೂ
ಪ್ರತಿಯೊಂದಕ್ಕೂ ಇದು ಸಪೋರ್ಟ್ ಮಾಡ್ತಾರೆ.
ಎಲ್ಲೇ ಪರಿಹಾರ ತೊಗೊಂಡ್ಲಿ, ಯಾವುದೇ ದೇವಸ್ಥಾನಕ್ಕೆ ಹೋಗಿ ಬರಲಿ, ಅವರಲ್ಲಿ ಬೇಸಿಕ್ ಪ್ರಾಬ್ಲಮ್ ಏನಾದರೂ ಇದ್ಬಿಟ್ರೆ ಎಲ್ಲೇ ಪರಿಹಾರ ತೊಗೊಂಡ್ಲಿ ಒಳ್ಳೇದಾಗಲ್ಲ ಸರ್.
ಹ್ಞೂ
ಒಂದು ಮನೆ ಪರ್ಚೇಸ್ ಮಾಡಿದ್ರು, ಅದು ಒಂದು ಆರು ತಿಂಗಳು ತೊಗೊಳಕ್ಕಾಗಿರಲಿಲ್ಲ, ಸ್ವಲ್ಪ ರೇಟ್ ಜಾಸ್ತಿ ಅಂತ ಹೇಳ್ತಾಯಿದ್ರು.
ಹ್ಞೂ
ಮತ್ತು ಅವ್ರು ನಮಗೆ ಫೋನ್ ಮಾಡಿದಾಗ ನಾವೊಂದು ಅವ್ರಿಗೆ ಪೂಜೆ ಮಾಡಿದ್ವಿ, ಆಟೋಮೆಟಿಕ್ ಓನರ್ ರೇಟ್ ಕಮ್ಮಿ ಮಾಡಿಕೊಟ್ರು, ಡೈರೆಕ್ಟ್ ಪರ್ಚೇಸ್ ಮಾಡಿ ರಿಜಿಸ್ಟ್ರೇಷನ್ನು ಆಯಿತು.
ಹ್ಞೂ ಹ್ಞೂ
ತಂದೆ ನೇನು ಹೋಗೋ ಸ್ಟೇಜಲ್ಲಿದ್ದರು, ಅವರೇ ಹೇಳಿದ್ರು, ಊಟನೇ ಬಿಟ್ಬಿಟ್ಟಿದ್ರು ನಮ್ಮ ತಂದೆ, ನಮಗೆ ಬೇಜಾರಾಗ್ಬಿಟ್ಟಿತ್ತು ಅಂಥವ್ರು ಈಗ ತುಂಬ ಚೆನ್ನಾಗಿ ಆಗ್ಬಿಟ್ಟರು.
ಹ್ಞೂ. ನಮಸ್ಕಾರ ಸರ್,
ನಮಸ್ತೆ ಸರ್, ಆರಾಮಿದ್ದೀನಿ ಸರ್.
ಆರಾಮಿದ್ದೀರಾ?
ನೀವು ಸರ್?
ನಾವು ಆರಾಮಿದ್ದೀವಿ.
ಹಾ ಸರ್.
ಸೊ ramesh sharma ಅವ್ರ ಕಡೆಯಿಂದ ನೀವು ಒಂದು ಪರಿಹಾರ ತೊಗೊಂಡಾದ್ಮೇಲೆ ಹೇಳಿದ್ರು ನಿಮ್ಮ ತಂದೆಯವ್ರದ್ದು ಏನೋ ಸ್ವಲ್ಪ ಸೀರಿಯಸ್ ಆಗಿತ್ತು ಅವ್ರದ್ದು.
ಈಗ ಆಲ್ಮೋಸ್ಟ್ ನಾನು ಒಂದೀಗ ಆಗಿದೆ ಸರ್, ಟೂ ಇಯರ್ಸ್ ಮೇಲೆ ಆಯ್ತು.
ಹ್ಞೂ
ಫಸ್ಟ್ ನಂಬರ್ ನಂಬರ್ ಚೇಂಜ್ ಮಾಡ್ಸಿದ್ರು.
ಓಕೆ.
ಅದಾದ್ಮೇಲಿಂದ ಆಟೋಮೆಟಿಕ್ ಆಗಿ ಎಲ್ಲ ಒಳ್ಳೇದಾಗ್ತಾ ಬರ್ತಾ ಇದೆ. ಮತ್ತೆ ನಮ್ಮ ಅಪ್ಪ ಹುಷಾರಿರ್ಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಇದು ತೀರಾ ಅಂದ್ರೆ ವಾಯ್ಸೇ ಬರ್ತಿರ್ಲಿಲ್ಲ ಮಾತಾಡಕ್ಕೆ.
ಹ್ಞೂ
ಓಡಾಡೋರು, ಊಟ ಊಟನೂ ಬಿಟ್ಬಿಟ್ಟಿದ್ರು.
ಓಕೆ.
ಈಗ ಆರಾಮ ಈಗ ಆರಾಮಾಗಿದ್ದಾರೆ.
ಹ್ಞೂ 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 ಹ್ಞೂ
ಆಮೇಲೆ ಒಂದ್ ಮನೆ ಅನ್ಕೊಂಡ್ರಿ, ಏನು ಝೀರೋ ಇಂದಾನೆ ಸ್ಟಾರ್ಟ್ ಮಾಡಿರೋದು.
ಹ್ಞೂ
ಮನೆನೂ ತಗೊಂಡಿದ್ದಾಗಿದೆ. ಈಗ ನಾಳೆ ಗೃಹ ಪ್ರವೇಶ ಇದೆ.
ವಾಲ್ಯೂಮ್ ಕೊಡಿ ಸರ್.
ಅವರೇ ಡೇಟ್ ಇಟ್ಕೊಟ್ಟಿದ್ದು ಅವರೇ, ಮನೆಗೆ ಹೆಸರಿಟ್ಕೊಟ್ಟಿದ್ದು ಅವರೇ.
ಹ್ಞೂ ಹ್ಞೂ ಹ್ಞೂ
ಒಂಚೂರು ಹೆಚ್ಚು ಕಮ್ಮಿ ಇತ್ತು ಅಂದ್ರೆ ಫೋನ್ ಹಾಕ್ತೀನಿ.
ಹ್ಞೂ
ಪ್ರತಿಯೊಂದಕ್ಕೂ ಇದು ಸಪೋರ್ಟ್ ಮಾಡ್ತಾರೆ.
ಸೂಪರ್. ಸೊ ಈಗ ಏನು ಅನಿಸುತ್ತೆ ramesh sharma ಅವರು ಕೊಡೋ ಪರಿಹಾರ ಯಾವ ಥರ ಅದು ವರ್ಕ್ ಆಗ್ತದೆ ಅಂತ ನಿಮ್ಮ ಅನುಭವಕ್ಕೆ ಹೆಂಗೆ ಬಂದಿದೆ?
ಬೆಸ್ಟ್ ಆಪ್ಷನ್. ಸುಮ್ಮನೆ ನಾವು ಬೇರೆ ಕಡೆ ಎಲ್ಲ ಆಲ್ಮೋಸ್ಟ್ ಎಲ್ಲಾ ಕಡೆ ಸುತ್ಕೊಟ್ಟಿದ್ದೀನಿ,
ಹ್ಞೂ
ಬೇರೆ ಕಡೆ ಎಲ್ಲ ಸುತ್ಕೊಟ್ಟಿದ್ದೀನಿ.
ಓಕೆ.
ಇಲ್ಲಿ ಹೋದ್ಮೇಲೆ ನಾನು ಆಲ್ಮೋಸ್ಟ್ ನಂದು ಎಷ್ಟು ವರ್ಸ್ಟ್ ಸಿಚುವೇಶನ್ ಇತ್ತಂದ್ರೆ ಈಗ ನಾನು ನಾರ್ಮಲ್ ನಾರ್ಮಲ್ ಸ್ಟೇಜಿಗೆ ಬಂದ್ಬಿಟ್ಟಿದ್ದೀನಿ ಈಗ.
ಹ್ಞೂ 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 ಹ್ಞೂ
ಅಂದ್ರೆ ಹೆಂಗೆ ಅಂದ್ರೆ ಈಗ ನಾವು ಜೀರೋ ಇಂದ ಮನೆ ಕೈ ಹಾಕಿದ್ರೆ ಮನೇನೂ ಆಗೋಯ್ತು.
ಹ್ಞೂ ಸೂಪರ್.
ಈಗ ನಾಳೆ ಗೃಹ ಪ್ರವೇಶ ಇದೆ. ಇನ್ನ ಇನ್ನೇನ್ ಹೇಳ್ಬೇಕು ಹೇಳಿ?
<laughs> ಎಲ್ಲ ಅನುಕೂಲ ಆಗ್ತಾ ಇದೆ.
ಝೀರೋ ಇಂದಾನೆ, ಝೀರೋನೇ ಎಲ್ಲ.
ಹ್ಞೂ. ಏನು ಕೆಲಸ ಮಾಡೋದು ನೀವು?
ನಾನು ಫಾರ್ಮಾ ಕಂಪ್ನಿಯಲ್ಲಿ ಮಾಡ್ತಿರೋದು, ಮ್ಯಾನೇಜರ್ ಆಗಿ ಮಾಡ್ತಿದ್ದೀನಿ.
ಹ್ಞೂ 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 ಸೊ ಈಗ ತಂದೆಯವರ ಆರೋಗ್ಯ ಕಂಪ್ಲೀಟ್ ಚೆನ್ನಾಗಿದೆ?
ಆರಾಮಾಗಿದ್ದಾರೆ. ಆರಾಮಾಗಿದ್ದಾರೆ, ಆರಾಮಾಗಿದ್ದಾರೆ.
ಹ್ಞೂ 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 ಸೊ ಮತ್ತೆ ಮನೆ ಕಡೆ ಇರೋ ವಾತಾವರಣ ಯಾವ ಥರ ಬದಲಾಗಿದೆ?
ಇಲ್ಲ ಸರ್, ಎಲ್ಲ ಆರಾಮಾಗಿದೆ ಸರ್. ಅಂದ್ರೆ ನಮ್ಗೂ ಒಂದ್ ಸ್ವಲ್ಪ ಆ, ಕೆಡಕ್ ಮಾಡ್ಕೊಂಡು ಜಾಸ್ತಿ ಆಗೋಗಿದ್ದಾರೆ.
ಹ್ಞೂ ಹ್ಞೂ
ಇಲ್ಲಿಂದ ಇಲ್ಲಿ ಈಗ ಅದನ್ನು ಎಲ್ಲ ನಾವು ರೆಡಿ ಮಾಡ್ಕೊಡ್ತಾ ಇದಾರೆ, ಎಲ್ಲ ಮಾಡ್ಕೊಟ್ಟಿದ್ದಾರೆ. ಈಗ ಮೊನ್ನೆನೂ ಅದ್ ಪೂಜೆ ಮಾಡಿದ್ರು.
ಹ್ಞೂ
ಅದಾದ್ಮೇಲೆ ಸ್ವಲ್ಪ ಸಿಂಪ್ಟಮ್ಸ್ ಎಲ್ಲ ಕಮ್ಮಿ ಆಗ್ತಾ ಇದೆ.
ಓಕೆ.
ರಿಸಲ್ಟ್ ನಾವು ಅವರು ತ್ರೀ ಮಂತ್ಸ್ ಫೋರ್ ಮಂತ್ಸ್ ಅಂತಾರ.
ಹ್ಞೂ
ಬಟ್ ಅಂದ್ರೆ ನಮ್ಗೀಗ ನನಗೆ ಗೊತ್ತಿ ನನಗೆ ನಂಬರ್ ಕೊಟ್ಮೇಲೆ ಆಲ್ಮೋಸ್ಟ್ ಫಿಫ್ಟೀನ್ ಟ್ವೆಂಟಿ ಡೇಸ್ ಅಲ್ಲಿ ಒಂದೆರಡು ನಂಬರ್ ಒಂದ್ ನಂಬರ್ ಹೇಳಿದ್ರು, ಫಸ್ಟ್ ಆ ನಂಬರ್ ಕಿತ್ ಬಿಸಾಕಿ ಅಂತ.
ಹ್ಞೂ ಹ್ಮ್. ಹ್ಞೂ
ಆ ನಂಬರ್ ತೆಗೆದ್ಮೇಲೆ ಆಟೋಮೆಟಿಕ್ ಆಗಿ ಸಾಲಗಳೇನಿತ್ತು ಅದು ಅಟ್ಲೀಸ್ಟ್ ನನಗೆ ದುಡ್ಡೇ ಹುಟ್ತಿರ್ಲಿಲ್ಲ.
ಹ್ಞೂ
ಅದು ಹೋದ್ಮೇಲೆ ಎಲ್ಲ ಆಟೋಮೆಟಿಕ್ ಆಗಿ ಸೇರ್ಕೊಂಡ್ ಬಂತು. ಅವ್ರೆಲ್ಲ ಸಿಕ್ಸ್ ಮಂತ್ಸ್ ಆಗತ್ತೆ, ತ್ರೀ ಮಂತ್ಸ್ ಟೂ ಮಂತ್ಸ್ ಅಂತಾರೆ.
ಹ್ಞೂ
ಫಿಫ್ಟೀನ್ ಡೇಸ್ ಒಳಗಡೆ ನಮ್ಗೆ ರಿಸಲ್ಟ್ ಕಾಣಿಸ್ತಾ ಇದೆ.
ಹ್ಞೂ ಒಳ್ಳೇದಾಯ್ತು.
ಮನೆ ಕೊಡ್ಸ ಲೋನ್ ಪ್ರೊಸೆಸಿಂಗ್ ಆಗ್ಲಿ ಏನೇ ಆಗ್ಲಿ ಎಲ್ಲ ಹತ್ತು ಹತ್ತರಿಂದ ಹದಿನೈದು ದಿನದಲ್ಲಿ ಪ್ರೋಸೆಸ್ ಮುಗ್ದೋಯ್ತು.
ಹ್ಞೂ ಸೂಪರ್.
ಹಾ. ಇನ್ನು ಅದಕ್ಕಿಂತ ಇನ್ನು ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ ಸರ್.
ಹ್ಞೂ ಹ್ಞೂ ಸುಮಾರು ನಿಮಗೆ ಒಳ್ಳೆ ಬೆನಿಫಿಟ್ ಆಗೈತೆ ನಿಮಗೆ.
ಆಗಿದೆ ಆಗಿದೆ.
ಹ್ಞೂ
ನಿಮ್ದು ಒಳಿತು ಮಾಡೋ ಮನುಷ್ಯ ಇಂದ ನಿಮ್ ಚಾನೆಲ್ ನೋಡ್ತಾ ಇರೋದು ನಾನು.
ಓಕೆ ಓಕೆ ಸರಳ ಜೀವನದಲ್ಲಿ.
ಹೌದು ಹೌದು ಹೌದು.
ಓಕೆ ಓಕೆ ಸೊ ಒಳ್ಳೇದಾಯ್ತು ಮತ್ತೆ.
ಹಾ ಸರ್, thank you sir.
ಹ್ಞೂ ಓಕೆ, ಒಳ್ಳೇದಾಗಲಿ, ನಮಸ್ಕಾರ.
ಹಾ ಸರ್, ನಮಸ್ತೆ ಸರ್.
ಸೊ ಬೆಸ್ಟ್ ಅವ್ರಿಗೆ ಒಳ್ಳೆ ಆಗಿದೆ, ತುಂಬ ಬೆನಿಫಿಟ್ ತಗೊಂಡವ್ರೆ.
ಸರ್.
ಮತ್ತು ಮನೆ ಕಡೆ ಎಲ್ಲವೂ ಎಲ್ಲ ಕೆಲಸದಲ್ಲಿ ಸಕ್ಸಸ್ಸು. ಸೊ
ತುಂಬ ಝೀರೋ ಇಂದ ಹೀರೋ ಆಗಿದ್ದಾರೆ ಸರ್ ಅವರು.
ಏನೇನು ಮಾಡಿದ್ರಿ ಅವ್ರದ್ದು?
ಸರ್, ಫಸ್ಟ್ ಸ್ಟಾರ್ಟಿಂಗ್ ಅವ್ರು ಫೋನ್ ಮಾಡಿದಾಗ ಅದು ಜಾತಕ ನೋಡಿ ನಮ್ಮದು ಒಂದು ಸ್ವಲ್ಪ ಯಾಕೋ ತುಂಬ ಸಾಲಗಳಾಗ್ಬಿಟ್ಟಿದೆ ಅಂತ ಹೇಳಿದರು.
ಹ್ಞೂ
ಆಯಿತು ಅಂತ ಚೆಕ್ ಮಾಡಿದೆ ಅವ್ರದ್ದು. ನಾನು ಯಾರೇ ನನ್ನ ಹತ್ರ ಜಾತಕ ಕೇಳಿದರೆ ನಾನು ಸುಮ್ಮನೆ ಅರ್ಧಂಬರ್ಧ ನೋಡಿ ಕಳಿಸಲ್ಲ sir. Top to bottom check ಮಾಡಿ ಅವ್ರದ್ದು ಟೋಟಲಿ ಚೆಕ್ ಮಾಡಿಬಿಡ್ತೀನಿ ಸರ್. ಯಾಕೆ ಇವ್ರು ಫೇಲ್ಯೂರ್ ಆದರು, ಯಾಕೆ ಇವ್ರಿಗೆ ಹಣಕಾಸಿನ ಅಭಿವೃದ್ಧಿ ಆಗ್ತಾಯಿಲ್ಲ, ಜೀವನದಲ್ಲಿ ಉದ್ಧಾರ ಆಗ್ತಾಯಿಲ್ಲ. ಆಮೇಲೆ ಅವರೇ ಹೇಳಿದ್ರು, ನಾವು ತುಂಬ ಕಡೆ ಹೋಗಿದ್ವಿ, ಎಲ್ಲೂ ಒಳ್ಳೇದಾಗಿಲ್ಲ ಅಂತ. ಬೇರೆ ಕಡೆ ಹೋದಾಗ ಯಾಕೆ ಒಳ್ಳೇದಾಗಿಲ್ಲ ಇವ್ರಿಗೆ, ಅಲ್ಲಿ ಏನು ಬೇಸಿಕ್ ಪ್ರಾಬ್ಲಮ್ ಏನಿದೆ ಇವ್ರದ್ದು ನೀಟಾಗಿ ಅನಲೈಸ್ ಮಾಡ್ತೀನಿ ನಾನು, ನೀಟಾಗಿ ಚೆಕ್ ಮಾಡ್ತೀನಿ. ನಮ್ಮ ಹತ್ರ ಯಾರಾದರೂ ಜ್ಯೋತಿಷ್ಯ ಕೇಳಬೇಕಂದ್ರೆ ಅದೃಷ್ಟ ಮಾಡಿರಬೇಕು ಸರ್ ಒಂದು. ಎರಡನೇದಾಗಿ ನಾನು ಸುಮ್ಮ ಸುಮ್ಮನೆ ಜ್ಯೋತಿಷ್ಯ ಎಲ್ಲ ಹೇಳೋದಿಲ್ಲ. ಪರಿಹಾರ ಕೊಟ್ಟರೆ ಲೈಫ್ ಲಾಂಗ್ ಪರ್ಮನೆಂಟ್ ಪರಿಹಾರ ಕೊಟ್ಬಿಡ್ತೀನಿ ಸರ್ ನಾನು. ಆದರೆ ಅದನ್ನು ರಿಪೀಟ್ ರಿಪೀಟ್ ಮಾಡ್ಕೊಳ್ತಾ ಇರಬೇಕು. ಇವಾಗ ನಾನು ಏನೇ ಪರಿಹಾರ ಕೊಟ್ಟರು ಒಂದು ಆರು ತಿಂಗ್ಳಿಗೆ ಒಂದ್ಸತಿ, ವರ್ಷಕ್ಕೊಂದ್ಸತಿ ಇವರು ಪರಿಹಾರ ಇವಾಗ ರಿಪೀಟ್ ರಿಪೀಟ್ ಮಾಡ್ಕೊಳ್ತಾ ಇದ್ದರೆ ಬೇರೆ ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್. ಯಾಕಂದರೆ ಕಣ್ಮುಂದೆ ರಿಸಲ್ಟ್ ಸಿಗುತ್ತೆ. ಆ ಥರ ನಾನು ಪರ್ಮನೆಂಟ್ ಸೊಲ್ಯೂಷನ್ ಕೊಟ್ಬಿಡ್ತೀನಿ ಸರ್. ಯಾವುದೇ ಯಾರೇ ನನ್ನ ಹತ್ರ ಜ್ಯೋತಿಷ್ಯ ಕೇಳಿದ್ರು ಪರ್ಮನೆಂಟ್ ಸೊಲ್ಯೂಷನ್ನು. ಈಗ ಅವ್ರದ್ದು ಟಾಪ್ ಟು ಬಾಟಮ್ ಚೆಕ್ ಮಾಡ್ತೀನಿ, ಅವ್ರ ಮನೆ ನಂಬರಿಂದ ಹಿಡ್ದು ಅವ್ರ ಮೊಬೈಲ್ ನಂಬರು, ಗಾಡಿ ನಂಬರು, ಆಮೇಲೆ ಅವ್ರು ಯಾಕೆ ಫೇಲ್ಯೂರ್ ಆಗ್ತಾ ಇದ್ದಾರೆ, ಅವ್ರಿಗೇನು ಸಮಸ್ಯೆ ಇದೆ, ಒಂದು ಗ್ರಹಗತಿಗಳ ದೋಷನ, ಇಲ್ಲ ಅವ್ರು ಯೂಸ್ ಮಾಡೋ ಮೊಬೈಲ್ ನಂಬರು, ಗಾಡಿ ನಂಬರು, ಮನೆ ನಂಬರು, ಅವ್ರ site ನಂಬರ್ ಸಮೇತ ತೊಗೊಳ್ತೀನಿ ಸರ್ ನಾನು. ಈಗ ಅದು site ನಂಬರ್ ತೊಗೊಂಡು ಸೈಟ್ನ ಚೇಂಜ್ ಮಾಡೋಕ್ಕಾಗಲ್ಲ.
ಅವಾಗ ಏನು ಮಾಡ್ತೀವಿ ಅಂದರೆ ಕಣ್ಣಿಗೆ ಕಾಣಿಸ್ದಿದ್ದಂಗೆ ಆ ನಂಬರ್ನ ತೆಗೆದುಬಿಡ್ಬೇಕು. ಈಗ ಒಂದು ಡೇಂಜರ್ ಈ site ನಂಬರ್, ಒಂದು ಜಾಗದ ನಂಬರ್ಗೆ ಒಂದು site ನಂಬರ್ ಅಂತ ಕೊಟ್ಟಿರ್ತಾರೆ.
ಹೌದು.
ಆ site ನಂಬರು ನ್ಯೂಮರಾಲಜಿ ಪ್ರಕಾರ ಒಂದು ನಂಬರ್ಗೆ ಒಂದು ನಂಬರ್ ಆಗೋದಿಲ್ಲ, ಡೆಡ್ ಆಪೋಸಿಟ್ ಆಗಿರ್ತವೆ.
ಹ್ಞೂ ಹ್ಞೂ
ಆವಾಗ ಸೈಟು ಮನೆ ಯಾರೂ ಚೇಂಜ್ ಮಾಡೋಕ್ಕಾಗಲ್ಲ.
ಹ್ಞೂ ಹೌದು.
ತಗೊಳೋಕ್ಕಿಂತ ಮುಂಚೆ ಯೋಚನೆ ಮಾಡಿ ತೊಗೊಂಡ್ರೆ ಒಳ್ಳೆ site ನಂಬರ್ ತೊಗೋಬೇಕು.
ಹ್ಞೂ ತೊಗೊಂಡಾದ್ಮೇಲೆ
ತೊಗೊಂಡ್ಬಿಟ್ಟಿದ್ದೀವಿ, ಮನೇನೂ ಕಟ್ಬಿಟ್ಟಿದ್ದೀವಿ, ಇವಾಗ ಏನು ಮಾಡೋಕ್ಕೆ ಪರಿಹಾರ?
ಹ್ಞೂ
ಆವಾಗ ನಾವೇನು ಮಾಡ್ತೀವಿ, ಆ ನಂಬರ್ ಕಾಣ್ ಕಣ್ಣಿಗೆ ಕಾಣಿಸ್ದಿದ್ದಾಗೆ ತೆಗೆದ್ಬಿಡಿ ಅಂತ ಹೇಳ್ತೀವಿ ಒಂದು.
ಹ್ಞೂ
ಎರಡನೇದಾಗಿ ಆ ಭೂಮಿಗೆ ಪರಿಹಾರ ಕೊಡ್ತೀವಿ, ಭೂಮಿ ದೋಷಕ್ಕೆ ಪರಿಹಾರ, ಮನೆ ವಾಸ್ತು ದೋಷಕ್ಕೆ ಪರಿಹಾರಗಳು ಕೊಟ್ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆಗೆ ಇವ್ರದ್ದು ಜಾತಕ ನೋಡಿ ಪರಿಹಾರ ಕೊಡ್ತೀನಿ. ಮೊಬೈಲ್ ನಂಬರು ತುಂಬ ಕೆಟ್ಟಿತ್ತು ಇವ್ರದ್ದು, ಆ ನಂಬರ್ನ ಫಸ್ಟ್ ಬಿಸಾಕಿ ಸರ್ ಅಂದರು.
ಹ್ಞೂ
ಆಮೇಲೆ ನಾನೇ ಒಂದು ನಂಬರ್ ಕೊಡಿಸ್ದೆ ಅವ್ರಿಗೆ.
ಹ್ಞೂ
ಈ ಪ್ರಪಂಚದಲ್ಲಿ ಕರ್ನಾಟಕದಲ್ಲಿ ಎಲ್ಲೂ ಒಳ್ಳೆ ಫ್ಯಾನ್ಸಿ ನಂಬರ್ ಸಿಗಲ್ಲ, ಬೇಕಾದರೆ ಯಾರು ಬೇಕಾದರೂ ಹೋಗಿ ಹುಡುಕ್ಬೋದು.
ಹ್ಞೂ
ಫ್ಯಾನ್ಸಿ ನಂಬರ್ ಎಲ್ಲೂ ಏರ್ಟೆಲ್ ಆಗಲಿ, ಎಲ್ಲೋ ವೊಡಾಫೋನಲ್ಲಿ ಸ್ವಲ್ಪ ಕೆಲವೊಂದು ನಂಬರ್ ಸಿಗುತ್ತೆ, ನೂರಕ್ಕೊಂದು ನಂಬರ್ ಒಳ್ಳೇದು ಇರುತ್ತೆ ಅಷ್ಟೇ. ನೂರಕ್ಕೊಂದು ಹುಡುಕಿದ್ರೆ ನನ್ನ ಪ್ರಕಾರ. ಇನ್ನೆಲ್ಲ ಕಸದ ಬುಟ್ಟಿಗೆ ಬಿಸಾಕೋ ನಂಬರ್ಗಳೇ. ತುಂಬ ಜನ ಈಗ ತುಂಬ ನಂಬರ್ಗಳನ್ನ ಯೂಸ್ ಮಾಡಿನೇ ತುಂಬ ಜನ ಫೇಲ್ಯೂರ್ ಆಗಿದ್ದಾರೆ. ಬಿಸ್ನೆಸ್ ಲಾಸು, ಹಣ ಲಾಸು, ಮತ್ತು ಸಾಲ ಎಲ್ಲ ನಂಬರಿಂದಾನೇ ಸರ್. ತುಂಬ ಜನ ನಾನು ಎಲ್ಲ ಕಡೆ ಓಡಾಡಿದ್ದೀನಿ, ನಾನು ಸಾವಿರಾರು ಪೂಜೆಗಳು ಮಾಡಿಸಿದ್ದೀನಿ, ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ದೀನಿ, ನನಗೇನು ಒಳ್ಳೇದಾಗಿಲ್ಲ ಅಂದರೆ ಅವ್ರ ಮನೇಲಿರೋ ಗಾಡಿ ನಂಬರು, ಮೊಬೈಲ್ ನಂಬರ್ ಚೇಂಜ್ ಮಾಡಿದ್ರೆ ಅವ್ರಿಗೆ ಒಳ್ಳೇದಾಗ್ಬಿಡುತ್ತೆ. ನಿಜ ಸರ್, ಇದು ಸತ್ಯ.
ಹ್ಞೂ
ತುಂಬ ಜನ ಹೇಳ್ತಾರೆ, ನಾನು ನೋಡ್ದಿದ್ದ ದೇವಸ್ಥಾನ ಇಲ್ಲ, ನಾನು ಹೋಗ್ದಿದ್ದ ದೇವಸ್ಥಾನಗಳಿಗೆ ಹೋಗಿ ಎಲ್ಲ ಕಡೆ ನೋಡ್ಬಿಟ್ಟಿದ್ದೀನಿ, ನಾನು ಮಾಡ್ದಿದ್ದ ಪೂಜೆಗಳಿಲ್ಲ, ನಾನು ನೋಡ್ದಿದ್ದ ಜ್ಯೋತಿಷಿಗಳಿಲ್ಲ ಅಂದಾಗ ಅದು ಕೆಲವೊಂದು ಜ್ಯೋತಿಷಿಗಳಿಗೆ ಅವ್ರದ್ದು ಯಾವುದೇ ಒಂದು ನಮ್ಮ ವೀಕ್ಷಕರದ್ದು ಬೇಸಿಕ್ ಪ್ರಾಬ್ಲಮ್ನ ಕಂಡುಹಿಡಿಯೋಕ್ಕೆ ಗೊತ್ತೇ ಆಗಲ್ಲ.
ಹ್ಞೂ ಹ್ಞೂ
ಆ ಬೇಸಿಕ್ ಪ್ರಾಬ್ಲಮ್ನ ಕಂಡುಹಿಡಿದು ಅವ್ರಿಗೆ ಪರಿಹಾರ ಕೊಡಬೇಕು. ಇಲ್ಲಾಂದರೆ ತುಂಬ ಜನ ನಾನು ಅಲ್ಲೋಗಿದ್ದೆ ಇಲ್ಲೋಗಿದ್ದೆ ಒಳ್ಳೇದಾಗಲಿಲ್ಲ, ನಾನು ಎನ್ ಎಷ್ಟು ಪೂಜೆಗಳು ಮಾಡಿಸಿದ್ದೀನಿ, ಎಷ್ಟು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀನಿ, ಏನು ಒಳ್ಳೇದಾಗಿಲ್ಲ ಅಂದರೆ ಆ ಬೇಸಿಕ್ ಪ್ರಾಬ್ಲಮ್ ಅಲ್ಲಿ ಇರುತ್ತೆ ಅವ್ರದ್ದು. ಅದನ್ನು ತೆಗ್ದಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಬೇಕಾದರೆ ನಾನು ಚಾಲೆಂಜ್ ಮಾಡ್ತೀನಿ, ಆ ಒಂದು ಕೆಟ್ಟ ನಂಬರ್ ಇಟ್ಕೊಂಡು ಇಡೀ ಪ್ರಪಂಚ ಸುತ್ತಲಿ ಸರ್, ಐದು ವರ್ಷ ತೊಗೊಂಡ್ಲಿ ಟೈಮ್, ಇನ್ನೂ ಕಮಿಂಗ್ ಇವಾಗ ಇಪ್ಪತ್ತೈದು ಮೂವತ್ತರವರೆಗೂ ಟೈಮ್ ತೊಗೊಂಡ್ಲಿ, ಎರಡು ಸಾವಿರದ ಮೂವತ್ತರವರೆಗೂ ಎಲ್ಲೇ ಪರಿಹಾರ ತೊಗೊಂಡ್ಲಿ, ಯಾವುದೇ ದೇವಸ್ಥಾನಕ್ಕೆ ಹೋಗಿ ಬರಲಿ, ಅವರಲ್ಲಿ ಬೇಸಿಕ್ ಪ್ರಾಬ್ಲಮ್ ಏನಾದರೂ ಇದ್ಬಿಟ್ರೆ ಎಲ್ಲೇ ಪರಿಹಾರ ತೊಗೊಂಡ್ಲಿ ಒಳ್ಳೇದಾಗಲ್ಲ ಸರ್. ನಾವು ಫಸ್ಟು ನಾನು ಕಂಡುಹಿಡಿಯೋದೇ ಅವ್ರ ಬೇಸಿಕ್ ಪ್ರಾಬ್ಲಮ್ನ. ಈ ಬೆರ್ಲ್ಯಾಂಡ್ ಕ್ಯಾಸ್ಟ್ ಜನಕ್ಕೆ ಗೊತ್ತಿರೋದು ಈ ಭಾರತ ದೇಶದಲ್ಲಿ ಜ್ಯೋತಿಷಿಗಳಿಗೆ ಒಂದು ಮನುಷ್ಯನ ಬೇಸಿಕ್ ಪ್ರಾಬ್ಲಮ್ನ ಕಂಡುಹಿಡಿಯೋಕ್ಕೆ. ಅದನ್ನು ತೆಗೆದು ಅದನ್ನು ರಿಮೂವ್ ಮಾಡಿಬಿಟ್ಟು ಕರೆಕ್ಟಾಗಿ ಒಳ್ಳೆ ದಾರಿ ತೋರಿಸ್ಕೊಟ್ಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ಕ್ಲಿಕ್ ಆಗ್ತಾರೆ.
ಸೊ ಈಗ ಒಬ್ರಿಗೆ ಒಂದು ಮನೆಯಲ್ಲಿ ಒಬ್ಬರು ಪರಿಹಾರ ತೊಗೊಂಡ್ರೆ ನಿಮ್ಮ ಹತ್ರ ಇಡೀ ಆ ಮನೆಗಳಲ್ಲಿರೋ ವಾಸ ಮಾಡೋರಿಗೆ ಎಲ್ಲರಿಗೂ ಅದು ಅನುಕೂಲ ಆಗುತ್ತಾ, ಇಲ್ಲ ಇಂಡಿವಿಜುವಲ್ ಆಗಿ ಒಬ್ಬೊಬ್ರಿಗೂ ಒಂದೊಂದ್ಸರಿ ಪರಿಹಾರ ಬೇಕಾ?
ಹ್ಞೂ ಇಲ್ಲ ಸರ್, ಆ ಥರ ಏನಂತಂದರೆ ಈಗ ಮನೆ ಯಜಮಾನ ಸರಿ, ಮನೆ ಪಿಲ್ಲರ್ ಸರಿ ಇದ್ದರೆ ಮನೆ ನೆಟ್ಟಿಗೆ ನಿಲ್ಲುತ್ತೆ ಅಂತಾರಲ್ಲ, ಆದರೆ ಮನೆ ಯಜಮಾನ ಸರಿ ಹೋದರೆ ಅವರು ಗ್ರೋತ್ ಆಗ್ತಾ ಇರ್ತಾರೆ.
ಸೊ ಒಬ್ಬರು ತೊಗೊಂಡ್ರೆ ಆಯಿತು.
ಒಬ್ಬರು ತೊಗೊಂಡ್ರೆ ಆಯ್ತು ಅಂತೇನಿಲ್ಲ ಸರ್. ಜಾತಕ ಎಲ್ಲರಿಗೂ ಬೇರೆ ಬೇರೆ ಇರುತ್ತೆ ಸರ್. ಎಲ್ಲರೂ ಒಂದೇ ದಿನ ಹುಟ್ಟಿರಲ್ಲ, ಒಂದೇ ಗಳಿಗೆ ಇರಲ್ಲ, ಒಂದೇ ನಕ್ಷತ್ರ ಇರಲ್ಲ, ಅವ್ರಿಗೆ ಒಂದೇ ಹೆಸರು ಇರೋದಿಲ್ಲ.
ಹ್ಞೂ ಹ್ಞೂ
ಎಲ್ಲರೂ ಚೆಕ್ ಮಾಡಿಸ್ಕೋಬೇಕು ಹಂಡ್ರೆಡ್ ಪರ್ಸೆಂಟು. ಬಟ್ ಮೇಯ್ನಾಗಿ ಬಂದು ಮನೆ ಯಜಮಾನ, ಮನೆಯಲ್ಲಿ ಎಡ್ ಯಾರಿದ್ದಾರೋ ಅವ್ರು ಸರಿ ಹೋದ್ರೆ ತಾನೇ ಸರ್ ಸಂಸಾರ ನಿಲ್ಬೇಕಂದ್ರೆ. ಈಗ ನಮ್ಮ ಫಸ್ಟು ಯಜಮಾನ ಸರಿ ಇದ್ದರೆ ಮನೆಯಲ್ಲಿ ಎಲ್ಲ ಸರಿ ಇರುತ್ತೆ. ಯಜಮಾನನೇ ಸರಿ ಇಲ್ಲ ಅಂದರೆ, ಪಿಲ್ಲರೇ ಗಟ್ಟಿ ಇಲ್ಲ ಅಂದರೆ ಮನೆ ಹೆಂಗೆ ನಿಲ್ಲುತ್ತೆ ಸರ್? ಆ ಥರ ಎಲ್ಲನೂ ಚೆಕ್ ಮಾಡಿಸ್ಕೋಬೇಕು, ಅದು ಒಂದು. ಮತ್ತು ಇವರು ಈಗ ಫೋನ್ ಮಾಡಿದ್ದವ್ರಿಗೆ ತುಂಬ ಒಳ್ಳೆಯದಾಗಿದೆ. ನಂಬರ್ ಚೇಂಜ್ ಮಾಡಿದ್ಮೇಲೆ ಅವರೇ ಹೇಳಿದರು ಬಾಯ್ಬಿಟ್ಟು, ನನಗೆ ಹದಿನೈದು ದಿವಸದಲ್ಲಿ, ನಾವು ಹೇಳ್ತೀವಿ ಒಂದು ಎರಡು ಮೂರು ತಿಂಗಳು ಅಂತ. ಯಾಕಂದರೆ ಕೆಲವೊಬ್ಬರಿಗೆ ದೋಷಗಳು ಜಾಸ್ತಿ ಇರುತ್ತೆ, ಕೆಲವೊಬ್ಬರಿಗೆ ಕರ್ಮ ಕಳೆದಿರಲ್ಲ, ಅದರಿಂದ ಅದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಒಂದು ಕೆಲವ್ರಿಗೆ ಹದಿನೈದು ದಿನ ಆಗ್ಬೋದು, ಕೆಲವ್ರಿಗೆ ನಲ್ವತ್ತೈದು ದಿನ, ನಲ್ವತ್ತೆಂಟು ದಿನ ಆ ಥರ. ಆಮೇಲೆ ಅವರು ಮನೆ ತೊಗೊಳಕ್ಕೆ ಝೀರೋಯಿಂದನೇ ಮನೆ ತೊಗೊಳ್ಬೇಕಾ, ಫಸ್ಟು ಸಾಲಗಳೆಲ್ಲ ತೀರಿಸ್ಕೊಂಡ್ರು, ಒಂದು ಮನೆ ಪರ್ಚೇಸ್ ಮಾಡಿದ್ರು. ಅದು ಒಂದು ಆರು ತಿಂಗಳು ತೊಗೊಳಕ್ಕಾಗಿರಲಿಲ್ಲ, ಸ್ವಲ್ಪ ರೇಟ್ ಜಾಸ್ತಿ ಅಂತ ಹೇಳ್ತಾಯಿದ್ರು. ಮತ್ತು ಅವ್ರು ನಮಗೆ ಫೋನ್ ಮಾಡಿದಾಗ ನಾವೊಂದು ಅವ್ರಿಗೆ ಪೂಜೆ ಮಾಡಿದ್ವಿ, ಆಟೋಮೆಟಿಕ್ ಓನರ್ ರೇಟ್ ಕಮ್ಮಿ ಮಾಡಿಕೊಟ್ರು, ಡೈರೆಕ್ಟ್ ಪರ್ಚೇಸ್ ಮಾಡಿ ರಿಜಿಸ್ಟ್ರೇಷನ್ ಆಯಿತು. ಗೃಹ ಪ್ರವೇಶಕ್ಕೂ ಅವ್ರಿಗೆ ಡೇಟು ಮುಹೂರ್ತ ಟೈಮಿಂಗ್ ಎಲ್ಲ ಕೊಟ್ಟಿದ್ದೀವಿ. ಮತ್ತು ಅವ್ರ ತಂದೆಯವರು ಅಷ್ಟೇ, ಬಾಯಿ ಮಾತು ಬಾಯೇ ಬರ್ತಾ ಇರಲಿಲ್ಲ ಅವ್ರಿಗೆ, ಮಾತೇ ಬಿಟ್ಬಿಟ್ಟಿದ್ರು, ಊಟನೂ ಬಿಟ್ಬಿಟ್ಟಿದ್ರು, ಫುಲ್ ವೀಕ್ ಆಗಿಬಿಟ್ಟಿದ್ರು, ಹಾಸ್ಪಿಟ್ಲಿಗಳೆಲ್ಲ ತೋರಿಸಿ ಸೈಲೆಂಟ್ ಆಗಿಬಿಟ್ಟಿದ್ರು. ಮತ್ತು ಅವರು ಫೋನ್ ಮಾಡಿದಾಗ ನಾನು ಅವ್ರಿಗೆ ಪರಿಹಾರ ಕೊಟ್ಟೆ, ಪೂಜೆ ಮಾಡಿ ಬ್ಲ್ಯಾಕ್ ಮ್ಯಾಜಿಕ್ಕು, ನೆಗೆಟಿವ್ ಎನರ್ಜಿ, ಆರೋಗ್ಯದ ಸಮಸ್ಯೆಗಳಿಗೆ ಪೂಜೆ ಮಾಡಿ ಅದಕ್ಕೆ ತಾಯ್ತ ಕೊಟ್ಟು ಮತ್ತು ಅದಕ್ಕೆ ಬೇಕಾಗಿದ್ದ ಐಟಮ್ಗಳೆಲ್ಲ ಕಳಿಸ್ಕೊಟ್ಟು ಒಳ್ಳೆ ಪರಿಹಾರ ತಿಳಿಸ್ಕೊಡ್ತೀವಿ.
ಹ್ಞೂ
ಸರಿ ಹೋಗ್ಬಿಟ್ರು ಅವರು. ತಂದೆ ನೇನು ಹೋಗೋ ಸ್ಟೇಜಲ್ಲಿದ್ದರು, ಅವರೇ ಹೇಳಿದ್ರು, ಊಟನೇ ಬಿಟ್ಬಿಟ್ಟಿದ್ರು ನಮ್ಮ ತಂದೆ, ನಮಗೆ ಬೇಜಾರಾಗ್ಬಿಟ್ಟಿತ್ತು ಅಂಥವ್ರು ಈಗ ತುಂಬ ಚೆನ್ನಾಗಿ ಆಗ್ಬಿಟ್ಟರು.
ಹ್ಞೂ
ತುಂಬ ಒಳ್ಳೇದಾಗಿದೆ ಸರ್ ಅವ್ರಿಗೆ.
Super super. So ವೀಕ್ಷಕರೇ, ಇದೊಂದು ರಿಸಲ್ಟ್ ಇರೋ ವಿಚಾರ. ramesh sharma ಅವರು ಒಂದು ಕುಟುಂಬಕ್ಕೆ ಅದು ಅವರು ಹೇಳಿದರು, ಅವರು ಅಂದರೆ ಕಂಪ್ಲೀಟು ಆ ತಂದೆ ಆರೋಗ್ಯ ಸರಿ ಹೋಗಿದೆ, ಆರ್ಥಿಕವಾಗಿ ಒಂದು ಒಳ್ಳೆಯ ಮನೆ ಪರ್ಚೇಸ್ ಮಾಡ್ಕೊಂಡಿದ್ದಾರೆ, ಝೀರೋನಲ್ಲಿದ್ದವಿ, ಏನೂ ಇರಲಿಲ್ಲ, ಇವತ್ತೆಲ್ಲ ಅನುಕೂಲ ಆಗೈತೆ. ಆ ಒಂದು ಸಜೆಷನ್ ಅವ್ರದ್ದೊಂದು ನಂಬರಿಂದ ಮೇಯ್ನಾಗಿ ಡ್ಯಾಮೇಜ್ ಆಗಿತ್ತು ಅಂತ ರಮೇಶ್ ಅವರು ಹೇಳ್ತಾವ್ರೆ. ಅದು ಬಿಟ್ಟು ಕೂಡ ಅವ್ರದ್ದು ಪರಿಹಾರ ಮಾರ್ಗಗಳು ಬೇರೆ ಬೇರೆ ಇರುತ್ತೆ. ಸೊ ಅವುಗಳು ಯಾವುದೋ ಒಂದು ರೂಪದಲ್ಲಿ ಆ ಕುಟುಂಬನ ಅಭಿವೃದ್ಧಿ ಮಾಡೋದಕ್ಕೆ ಒಂದು ಸಹಾಯ ಮಾಡ್ತವೆ ಅಂತ ಹೇಳ್ಬೋದು. ಸೊ ಈ ಥರದ ವಿಚಾರಗಳು, ಒಂದು ರಿಸಲ್ಟ್ ಇರೋ ವಿಚಾರನ ನಿಮ್ಮ ಜೊತೆ ಮಾತಾಡ್ಸಿದ್ದೀನಿ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ರಮೇಶ್ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.